Hi ಎಲ್ರಿಗೂ ಡ್ರೈವ್ ಸ್ಪಾರ್ಕ್ನ ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿಷೇಕ್ ಅಂಡ್ ಇವತ್ತು ನನ್ನ ಜೊತೆ ಇರೋದು ಟ್ರಯಂಫ್ನ Scrambler four hundred X C ಅನ್ನುವಂಥ ಒಂದು ವೆಹಿಕಲ್. ಸೊ ಇದು ನೀವು ನೋಡಿದಿರಿ, ತುಂಬಾ ಜನ ಈ ಒಂದು ವೆಹಿಕಲ್ನ ನೋಡಿರ್ತೀರಿ. ಯಾಕೆಂದ್ರೆ ಸೇಮ್ ಗಾಡಿ ಫೋರ್ ಹಂಡ್ರೆಡ್ ಎಕ್ಸ್ ಅನ್ನುವಂಥ ಒಂದು ಹೆಸರು ಬಂದಿತ್ತು. ಅಂಡ್ ಈ ಒಂದು ಗಾಡಿಲಿ ಅದಕ್ಕೆ ಕಂಪೇರ್ ಮಾಡಿದ್ರೆ ಒಂದಷ್ಟು ಅಪ್ಡೇಟ್ಗಳನ್ನ ಮಾಡಿದ್ದಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಬೈಕ್ನ ಕಂಪ್ಲೀಟ್ ಆಗಿರುವಂಥ ಒಂದು ರಿವ್ಯೂನ ಮಾಡ್ತಾ ಇದ್ದೀವಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನನ್ನ ಜೊತೆ ಇರುವಂಥ ಈ ವ್ಯಕ್ತಿ ಸಾಮಾನ್ಯವಾದ ವ್ಯಕ್ತಿ ಏನೂ ಅಲ್ಲ, ಯಾಕೆಂದ್ರೆ ಇಂಡಿಯಾದಲ್ಲಿ one of the best selling Scrambler ಅಂದ್ರೆ ನಮ್ಮ ಬೇರೆ ಯಾವುದು ಅಲ್ಲ, ಟ್ರಯಂಫ್ನ ಫೋರ್ ಹಂಡ್ರೆಡ್ ಎಕ್ಸ್. ಒಂದೆರಡು ವರ್ಷದ ಹಿಂದೆ ಟ್ರಯಂಫ್ ನಾವು ನೋಡೋದಾದ್ರೆ ಎಲ್ಲಾನು ಕೂಡ ತುಂಬಾ ಕಾಸ್ಟ್ಲಿ ಆಗಿರುವಂಥ ಬೈಕ್ಸೇ ಆಗಿತ್ತು. ಅವರ ಒಂದು ರೆಟ್ರೋ ಲುಕಿಂಗ್ ಬೈಕ್ಸ್ ಏನಿದೆ ತುಂಬಾನೇ ಫ್ಯಾನ್ ಬೇಸ್ ಇದ್ದಾರೆ. ಅಂಡ್ ಇಂಡಿಯಾದಲ್ಲಿ ತುಂಬಾನೇ ಬೈಕ್ಗಳ ಓಡಾಡ್ತಿತ್ತು. ಅಂಡ್ ಆ ಟೈಮಲ್ಲಿ ಬಜಾಜ್ ಜೊತೆ ಕೊಲಾಬ್ರೇಷನ್ ಅಲ್ಲಿ ಟ್ರಯಂಫ್ ಅವರು ತಂದಂತಹ ಮೊದಲ ಎರಡು ಗಾಡಿಗಳಲ್ಲಿ ಇದು ಕೂಡ ಒಂದು. ಅಂಡ್ ಇನ್ನೊಂದು ಸ್ಪೀಡ್ ಫೋರ್ ಹಂಡ್ರೆಡ್ ಅಂತ ಒಂದು ಬೈಕ್ ಇತ್ತು. ಅಂಡ್ ಅದು ಕೂಡ ಒಳ್ಳೆ ಸೆಲ್ಲಿಂಗ್ ಅಲ್ಲೇ ಇದೆ. ಎರಡು ಕೂಡ ತುಂಬಾ ಚೆನ್ನಾಗಿ ಓಡ್ತಾ ಇದೆ. ಸೊ ಬಜಾಜ್ ಅವರು ಇದನ್ನೆಲ್ಲ ಬಿಲ್ಡ್ ಮಾಡ್ತಾರೆ, ಇದರ ರಿಸರ್ಚು ಅಂಡ್ ಆ ವರ್ಕ್ನೆಲ್ಲ ಟ್ರಯಂಫ್ ಅವ್ರು ಮಾಡ್ತಾರೆ. ಈ ಒಂದು ಬೈಕ್ ನಾವು ಬೈ ಮಾಡಬೇಕು ಅಂದ್ರೆ ಬಜಾಜ್ನ ಶೋರೂಮ್ ಹೋದ್ರೆ ಸಾಕಲ್ಲ, ಟ್ರಯಂಫ್ನ ಶೋರೂಮೇ ಹೋಗ್ಬೇಕು. ಆ ಒಂದು ಫೀಲ್ ನಿಮಗೆ, ಆ ಒಂದು ಸರ್ವಿಸ್ ಮಾಡಿಸೋಕೆ ಸಿಗುವಂತ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ನಿಮಗೆ ಪಕ್ಕ ಅಥೆಂಟಿಕ್ ಆದಂತಹ ಟ್ರಯಂಫ್ನ ಒಂದು ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಸೊ ಇದರ ಒಂದು ರೆಟ್ರೋ ನ್ಯೂ ಡಿಸೈನ್ ಏನಿದೆ ಅದು ನಮಗೆ ತುಂಬಾನೇ ಎದ್ದು ಕಾಣುತ್ತೆ. ನಮ್ಗೆ ಇಲ್ಲೊಂದು ವಿಂಡ್ಶೀಲ್ಡ್ ಸಿಗುತ್ತೆ, ಇಲ್ಲೊಂದು ಫೆಂಡರ್ ಸಿಗುತ್ತೆ, ಅಂಡ್ ಇಲ್ಲಿ ನಮಗೆ ಮಡ್ಗಡ್ ಕೂಡ ಸಿಗುತ್ತೆ. ಇದನ್ನ ನೀವೇನಾದ್ರೂ ಮಾನ್ಸೂನ್ ಅಲ್ಲಿ ಯೂಸ್ ಮಾಡೋದಾದ್ರೆ ತುಂಬಾನೇ ಕಷ್ಟ ಆಗುತ್ತೆ, ಯಾಕಂದ್ರೆ ಇಲ್ಲಿಂದ ನೀರುಗಳು ಹಾರುವಂತ ಸುಮಾರು ವಿಡಿಯೋಗಳೆಲ್ಲ ವೈರಲ್ ಆಗಿದೆ. ಹಾಗಾಗಿ ಈ ಒಂದು ಮಡ್ಗಡ್ ನಮಗೆ ಇಲ್ಲಿ ಬರೋ ತನಕ ಇದೆ ಅಂಡ್ ಅದು ನಮಗೆ ಸ್ಟಾಕ್ ಅಲ್ಲೇ ಕೊಡ್ತಾರೆ. ಇದನ್ನ ಬೇಕಾದ್ರೆ ನಾವು ಹಾಕ್ಸ್ಕೊಬೋದು ಅದೊಂದು. ಅಂಡ್ ಅದು ಬಿಟ್ಟು ಈ ಒಂದು ಬೈಕಲ್ಲಿರುವಂತಹ ಬಹುದೊಡ್ಡ ಚೇಂಜ್ ಯಾವುದು ಅಂತ ಹೇಳಿದ್ರೆ ಈ ಒಂದು ಟ್ಯೂಬ್ಲೆಸ್ ಸ್ಪೋಕ್. ಈಗ ಅವರು ಅದನ್ನ ಅಪ್ಡೇಟ್ ಮಾಡಿ ಟ್ಯೂಬ್ಲೆಸ್ ಸ್ಪೋಕ್ ನವರು ತಂದಿದ್ದಾರೆ. ಸೊ ನಮಗೆ ಆಫ್ ರೋಡ್ ಎಲ್ಲ ಹೋಗುವಾಗ ಇನ್ನೂ ಸ್ವಲ್ಪ ಒಳ್ಳೆ ಫೀಲ್ ಸಿಗುತ್ತೆ. ಸೊ ಟ್ರಯಂಫ್ ಅವರು ಕೂಡ ಹೇಳಿದ್ರು, ಆಫ್ ರೋಡ್ ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ತುಂಬಾ ಚೆನ್ನಾಗಿ ಮಾಡೋಕ್ಕೋಸ್ಕರ ಅವರು ಈ ರೀತಿಯಾದಂತಹ ಟ್ಯೂಬ್ಲೆಸ್ ಸ್ಪೋಕ್ ನ ತಂದಿದ್ದಾರೆ. ಯೂಶುವಲಿ ನಾವು ಆಫ್ ರೋಡ್ ಎಲ್ಲ ಹೋಗುವಾಗ ಏನಾಗುತ್ತೆ ಅಂದ್ರೆ ನಮ್ಮ ಟೈರ್ಗೆ ಏನಾದ್ರು ಸ್ಪೋಕ್ ವೀಲ್ಸ್ ಇದ್ದಾಗ ಟೈರ್ಗೆ ಏನಾದ್ರು ಮುಳ್ಳು ಏನಾದ್ರು ಆಗ್ತಂದ್ರೆ ಅಲ್ಲೇ ಕೂಡ ಪಂಕ್ಚರ್ ಆಗುತ್ತೆ. ಅಂಡ್ ಪಂಕ್ಚರ್ ಹಾಕಾಗಂತೂ ತುಂಬಾನೇ ಕಷ್ಟಪಡಬೇಕಾಗುತ್ತೆ. ಆದ್ರೆ ಟ್ಯೂಬ್ಲೆಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಮಗೆ ಟ್ಯೂಬ್ಲೆಸ್ ಸ್ಪೋಕ್ ಏನಿದೆ ಇದರಿಂದಾಗಿ ನಮಗೆ ಆಫ್ ರೋಡ್ ನ ಒಂದು ಫೀಲ್ ಕೂಡ ಸಿಗುತ್ತೆ. ಅದು ಮಾತ್ರ ಅಲ್ಲದೆ ನಮಗೆ ಪಂಕ್ಚರ್ ಏನಾದ್ರು ಆಯ್ತು ಅಂದ್ರೆ ಒಂದ್ ಸ್ವಲ್ಪ ಪಂಕ್ಚರ್ ಅಂಗಡಿ ತನಕ ಬರ್ಬೋದು, ಅದಕ್ಕೆ ಈ ಒಂದು ಟ್ಯೂಬ್ಲೆಸ್ ಸ್ಪೋಕ್ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅದು ಇದರ ಬಹುದೊಡ್ಡ ಚೇಂಜ್. ಎಲ್ಲರೂ ಕೂಡ ಅದನ್ನ ವೆಯ್ಟ್ ಮಾಡ್ತಾ ಇದ್ರು ಅಂಡ್ ಅದನ್ನ ಟ್ರಯಂಫ್ ಅವರು ತಂದಿದ್ದಾರೆ. ಸೊ ಇನ್ನೊಂದು ವಿಷಯ ಏನಂದ್ರೆ ನಮಗೆ ಫ್ರಂಟ್ ಅಲ್ಲಿ ಇಲ್ಲಿ ಯು ಎಸ್ ಬಿ ಫೋಕ್ಸ್ ಬರುತ್ತೆ. ಸೊ ಇದು ನಮ್ಗೆ ಏನಾಗುತ್ತೆ ಅಂದ್ರೆ ನಮ್ಮ ಆ ಒಂದು ಶಾಕ್ಸ್ ನೆಲ್ಲ ಅಬ್ಸರ್ವ್ ಮಾಡೋಕ್ಕೋಸ್ಕರ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಒಳ್ಳೆ ಫೀಲ್ ಕೂಡ ಕೊಡುತ್ತೆ ನಮಗೆ. ಇಲ್ಲಿ ನಮಗೆ ಗೋಲ್ಡನ್ ಕಲರ್ ನ ಯು ಎಸ್ ಬಿ ಫೋಕ್ಸ್ ಕೊಟ್ಟಿದ್ದಾರೆ. ಸೊ ಫ್ರಂಟ್ ಅಲ್ಲಿ ನಾವು ಟೈರ್ ಬಗ್ಗೆ ಮಾತಾಡೋದಾದ್ರೆ ಎಂ ಆರ್ ಎಫ್ ನ ಟೈರ್ ನವರು ನಮ್ಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಹಂಡ್ರೆಡ್ ಬೈ ನೈಂಟಿಯ ನೈನ್ಟೀನ್ ಇಂಚ್ ನ ಒಂದು ಟೈರ್ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಸೊ ನೀವು ನೋಡ್ಬೋದು ಯಾವ ರೀತಿ ನಮಗೆ ಆಬ್ಸ್ಟಿಕಲ್ಸ್ ಎಲ್ಲ ಟ್ಯಾಕಲ್ ಮಾಡೋದಕ್ಕೆ ಟೈರ್ ನಾವು ರೆಡಿ ಮಾಡಿ ಕೊಟ್ಟಿದ್ದಾರೆ ಅಂತ. ಇನ್ನು ಸೈಡಿಗೆ ಬರುವಾಗ ನಮ್ಗೆ ಏನು ಈ ಒಂದು ಆಕ್ಸೆಸರೀಸ್ ಎಲ್ಲ ನೋಡ್ತಿದ್ರಲ್ಲ, ನಿಮಗೆ ಈ ಒಂದು ವಿಂಡ್ಶೀಲ್ಡ್ ಆಗಿರ್ಬೋದು, ನಮ್ಗೆ ಇಲ್ಲಿರುವಂತಹ ಒಂದು ಗ್ರಿಲ್ ಆಗಿರ್ಬೋದು, ಅದು ಬಿಟ್ಟರೆ ನಮ್ಗೆ ಇಲ್ಲಿರುವಂತಹ ಒಂದು ನಕಲ್ ಗಾರ್ಡ್ ಆಗಿರ್ಬೋದು, ಇದೆಲ್ಲಾನು ಕೂಡ ನಮಗೆ ಇವರು ಆಕ್ಸೆಸರಿ ಸ್ಟ್ಯಾಂಡರ್ಡ್ ಆಗಿ ಕೊಡುತ್ತೆ. ನೀವೇನ್ ಬೈ ಮಾಡ್ಬೇಕಂತ ಇಲ್ಲ. ಇನ್ನು ಸೈಡಿಗೆ ಬಂದಾಗ ನಮಗೆ ಎದ್ ಕಾಣುವಂತ ವಿಷಯ ಬೇರೆ ಏನೂ ಅಲ್ಲ, ನಮಗೆ ಈ ಒಂದು ಟ್ಯಾಂಕ್ ಅಂತ ಹೇಳ್ಬೋದು. ತುಂಬಾ ವೈಬ್ರೆಂಟ್ ಕಲರ್ ಅಲ್ಲಿ ನಮಗೆ ಎಕ್ಸಿನೆಲ್ಲ ಅವ್ರು ಲಾಂಚ್ ಮಾಡಿದ್ದಾರೆ. ಅಂಡ್ ಅದರಲ್ಲಿರುವಂತಹ ಒಂದು ಕಲರ್ ಈ ಒಂದು ಯೆಲ್ಲೋ ಕಲರ್ ನಮ್ಮ ನಮ್ಮ ಜೊತೆ ಇರೋದು. ಸೊ ಡ್ಯೂಯಲ್ ಟೋನ್ ನ ಫಿನಿಶಿಂಗ್ ಇದೆ ಅಂತ ಹೇಳ್ಬೋದು. ಎಂಜಿನ್ ಕಡೆ ಬಂದ್ರೆ ನೋಡ್ಬೋದು ಯಾವ ರೀತಿಯಾಗಿ ಎಂಜಿನ್ ನ ಪ್ಲೇಸ್ ಮಾಡಿದ್ದಾರೆ ಅಂತ. ಸೊ ಎಲ್ಲೂ ಕೂಡ ಅಂತಹ ದೊಡ್ಡ ಗ್ಯಾಪ್ಗಳೇನು ಕಂಡು ಬರಲ್ಲ, ಅದು ಇದರ ಮತ್ತೊಂದು ಹೈಲೈಟ್ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಸ್ವಲ್ಪ ಹಿಂದಕ್ಕೆ ಬಂದಾಗ ಸೀಟ್ಸ್ ನಾವು ಆಕ್ಚುಲಿ ನಮಗೆ ಸ್ಪೀಡ್ ಅಲ್ಲಿ ಕಂಟಿನ್ಯೂಸ್ ಆಗಿರುವಂತಹ ಸಿಂಗಲ್ ಸೀಟ್ ಬಂದ್ರೆ ಇದ್ರಲ್ಲಿ ನಮಗೆ ಸ್ಪ್ಲಿಟ್ ಸೀಟ್ ಬರುತ್ತೆ. ಸೊ ಕುಷನಿಂಗ್ ಕೂಡ ಓಕೆ ಅಂತ ಅನ್ಸುತ್ತೆ. ನಾ ಇದ್ರಲ್ಲಿ ಟ್ರಾವೆಲ್ ಮಾಡಿದೀನಿ ಅಂಡ್ ಹಾಗಾಗಿ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಿರೋದು, ಕುಷನಿಂಗ್ ಎಲ್ಲ ನೀವು ಹಿಂದ್ಗಡೆ ಕೂರುವಾಗ ಲಗೇಜ್ ಎಲ್ಲ ಹಾಕೊಂಡು ಕೂತ್ರೆ ಆ ಒಂದು ಪ್ರೆಷರ್ ಕೂಡ ನಿಮಗೆ ನಿಮ್ಮ ಒಂದು ಬಂಗೆ ಬರೋದ್ರಿಂದ ಇದು ತುಂಬಾ ಹಾರ್ಡ್ ಅಂತ ಫೀಲ್ ಆಗುತ್ತೆ. ಅಂಡ್ ಇದು ಕೂಡ ಅಷ್ಟೇ, ಇದು ಓಕೆ ಓಕೆ ಆಗಿರುವಂತಹ ಒಂದು ಕುಷನಿಂಗ್ ಅಂತ ಹೇಳ್ಬೋದು. ನಮಗೆ ಈ ರೀತಿಯಾದಂಥ ಸೀಟ್ ನಮಗೆ ಸ್ಕ್ರಾಂಬ್ಲರ್ ಅಲ್ಲಿ ಸಿಗುತ್ತೆ. ಸೊ ಅದು ಬಿಟ್ಟು ನಮಗೆ ರಿಯರ್ ಅಲ್ಲಿ ನಮಗೊಂದು ಟೈಲ್ ಲ್ಯಾಂಪ್ ಸಿಗ್ತಾ ಇದೆ, ಅದ್ರ ಜೊತೆಗೆ ನಮಗೆ ಇಂಡಿಕೇಟರ್ಸ್ ಎಲ್ ಇ ಡಿ ಸಿಗ್ತಾ ಇದೆ, ಎಲ್ಲ ಒಂದು ಲೈಟ್ ಕೂಡ ಎಲ್ ಇ ಡಿ. ಅಂಡ್ ಇದರಲ್ಲಿರುವಂತಹ ಮತ್ತೊಂದು ಹೈಲೈಟ್ ಏನಂದ್ರೆ ನಮಗೆ ಇಲ್ಲಿ ಟ್ವಿನ್ ಎಕ್ಸಾಸ್ಟ್ ರೀತಿಯಾದಂತಹ ಒಂದು ಎಕ್ಸಾಸ್ಟ್ ಪೈಪ್ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಇನ್ನು ಈ ಒಂದು ಸೀಟಲ್ಲಿ ಕೂತು ಇದರ ಸೀಟ್ ಹೈಟ್ ಬಗ್ಗೆ ಎಲ್ಲ ಮಾತಾಡೋಣ. ಸೊ ನನಗೆ ಒಂದು ಸ್ವಲ್ಪ ಇಶ್ಯೂ ಅಂತ ಕಂಡು ಬಂದಿಲ್ಲ, ಬಟ್ ನಾನು ಹಿಮಾಲಯನ್ ಫೋರ್ ಲೆವೆನ್ ಎಲ್ಲ ರೈಡ್ ಮಾಡಿ ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನಗೆ ಈ ರೀತಿಯಾದಂಥ ಸೀಟ್ ಹೈಟ್ ಎಲ್ಲ ಎಂತ ಇಶ್ಯೂ ಅಂತ ಬಂದಿಲ್ಲ. ಬಟ್ ಬೇರೆಯವರಿಗೆ ಫಸ್ಟ್ ಟೈಮ್ ಈ ಒಂದು ಗಾಡಿನ ತಗೊಳ್ಳೋರಿಗೆ ಇದರ ಸೀಟ್ ಹೈಟ್ ಸ್ವಲ್ಪ ಇಶ್ಯೂ ಅಂತ ಕಂಡು ಬರುತ್ತೆ. ಯಾಕಂದ್ರೆ ನಮಗೆ ಪ್ಲಾಂಟೆಡ್ ಫುಟ್ ಆಗಿ ನಮಗೆ ಸಿಗಲ್ಲ. ಸೊ ಒಂದು ಕಷ್ಟದಲ್ಲಿ ನಮಗೆ ಆ ಒಂದು ಪ್ಲಾಂಟೆಡ್ ಫುಟ್ ಅಲ್ಲಿ ನಿಲ್ಬೋದು ಅಂತ ಹೇಳ್ಬೋದು. ಅಂಡ್ ಸೀಟ್ ಹೈಟ್ ಬಗ್ಗೆ ಮಾತಾಡ್ಬೇಕಾದ್ರೆ eight thirty five M M ಒಂದು ಸೀಟ್ ಹೈಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಅದು ಬಿಟ್ಟು ನಮಗೆ ಬೇರೆ ಎಲ್ಲಾನು ಕೂಡ ಆ ಒಂದು ಗಾಡಿಲಿ ಸಿಗುವಂತ ಸೇಮ್ ವಿಷಯಗಳಂತ ಹೇಳ್ಬೋದು. ಸೇಮ್ ಸ್ವಿಚಸ್ ಆಗಿರ್ಬೋದು, ಸೇಮ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿರ್ಬೋದು, ನಮಗೆ digital plus analogue instrument cluster ನಮಗೆ ಈ ಒಂದು ಎಕ್ಸಿಲ್ ಸಿಗ್ತಾ ಇದೆ. ಅದು ಬಿಟ್ಟು ನಮಗೆ ಟ್ರಯಂಫ್ನ ಒಂದು ಆಕ್ಸೆಸರೀಸ್ ಎಲ್ಲ ಇಲ್ಲಿ ಆಡ್ ಮಾಡಿದ್ದಾರೆ. ಅಂಡ್ ನಮಗೆ ರೈಟ್ ಅಲ್ಲಿ ನಮಗೆ ಇಗ್ನಿಷನ್ ಆನ್ ಅಂಡ್ ಆಫ್ ನ ಒಂದು ಬಟನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಇದರಲ್ಲಿ ನಮಗೆ ಸಿಗುವಂತ ಮತ್ತೊಂದು ವಿಷಯ ಏನು ಅಂದ್ರೆ ಅಡ್ಜಸ್ಟಬಲ್ ಕ್ಲಚ್ ಲಿವರ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಇದು ಈ ಒಂದು ಬೈಕ್ ನ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ನೀವು ಕ್ಲಚ್ ಅನ್ನ ಅಡ್ಜಸ್ಟ್ ಮಾಡಿ ಇಡ್ಬೋದು, ಅದು ಇದರ ಮತ್ತೊಂದು ಹೈಲೈಟ್. ಅದು ಬಿಟ್ಟು ನಮಗೆ ಟ್ಯಾಂಕ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ ತರ್ಟೀನ್ ಲೀಟರ್ ನ ಟ್ಯಾಂಕ್ ಸಿಗುತ್ತೆ. ಸೊ ಯೂಶುವಲಿ ಇದೇನು ಅಂದ್ರೆ ಸ್ಕ್ರಾಂಬ್ಲರ್ ಗಾಡಿಗಳಲ್ಲಿ ಏನಂದ್ರೆ ಲಾಂಗ್ ಎಲ್ಲ ಹೋಗೋದಕ್ಕೆ ಅಂತ ಮಾಡಿರುವಂತ ವೆಹಿಕಲ್ ಅಲ್ಲ. ಹಾಗೆ ಹದಿಮೂರು ಲೀಟರ್ ನಾವು ಲಾಂಗ್ ಎಲ್ಲ ಹೋಗುವಾಗ ಸ್ವಲ್ಪ ಪದೇ ಪದೇ ಇದನ್ನ ಫಿಲ್ ಮಾಡಬೇಕಾಗುತ್ತೆ, ಅದು ಇದರ ಮತ್ತೊಂದು ವಿಷಯ. ಸೊ ಇನ್ನು ಇದ್ರಲ್ಲಿ ಸಿಗುವಂತಹ ಫೋರ್ ಹಂಡ್ರೆಡ್ ಎಕ್ಸ್ ಕಂಪೇರ್ ಮಾಡಿದ್ರೆ ಸಿಗುವಂತಹ ಮತ್ತೊಂದು ವಿಷಯ ಯಾವುದು ಅಂದ್ರೆ ಈ ಒಂದು ಎಂಜಿನ್ ಗಾರ್ಡ್ ಅಂತ ಹೇಳ್ಬೋದು. ಇದು ಆಕ್ಚುಲಿ ನಮಗೆ ಇದು ಸ್ಟ್ಯಾಂಡರ್ಡ್ ಆಗಿ ಬರ್ತಾ ಇತ್ತು ಅಂಡ್ ಇದನ್ನ ಅವರು ಹೊಸದಾಗಿ ಆಡ್ ಮಾಡಿದ್ದಾರೆ. ಇದು ನಿಮ್ಮ ಒಂದು ಸೇಫ್ಟಿಗೆ ಒಂದು ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ ಅಂತ ಹೇಳ್ಬೋದು, ಸೇಫ್ಟಿ ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ. ಅದು ಬಿಟ್ಟು ನಮಗೆ ಎ ಬಿ ಎಸ್ ಎಲ್ಲ ಮಾತಾಡ್ಬೇಕಾದ್ರೆ dual channel A B S ಇದೆ, ಆಫ್ ರೋಡ್ ಮೋಡ್ ಇದೆ ನಮಗೆ ಇದರಲ್ಲಿ. ಸೊ ಅದೆಲ್ಲಾನು ಕೂಡ ನಮಗೆ ಆ ಒಂದು ಬೈಕಲ್ಲಿ ಸಿಕ್ಕಿದಂತ ಫೀಚರ್ಗಳು ಇದರಲ್ಲೂ ಕೂಡ ಕಂಟಿನ್ಯೂ ಆಗುತ್ತೆ. ಸೊ ಇನ್ನು ಈ ಒಂದು ಬೈಕ್ನ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಅಫ್ಕೋರ್ಸ್ ಸ್ವಲ್ಪ ಚೆನ್ನಾಗೇ ಇದೆ, ನಮಗೆ ಎಲ್ಲೆಲ್ಲ ಅಲ್ಲೇ ಫಿಟ್ ಅಂಡ್ ಫಿನಿಶ್ ಎಲ್ಲ ತುಂಬಾ ನೀಟಾಗಿದೆ ಅಂತ ಹೇಳ್ಬೋದು. ಬಟ್ ನಂಗೆ ಸ್ವಲ್ಪ ಕ್ವಾಲಿಟಿ ಮಿಸ್ ಆಗಿದ್ದು ಅನ್ಸಿದ್ದಲ್ಲಿ ಅಂದ್ರೆ ಈ ಒಂದು ನಕಲ್ ಗಾರ್ಡಲ್ಲಿ. ಸೊ ಸ್ವಲ್ಪ ಸ್ಟ್ರಾಂಗ್ ಇರಬೇಕಿತ್ತು, ಬಟ್ ಇಲ್ಲಿ ನೋಡಿ ನೀವು ಒಂದ್ ಸ್ವಲ್ಪ ಏನ್ ಹೇಳಿ ಏನಾದ್ರು ಒಂದು ಫೋರ್ಸ್ ಅಲ್ಲಿ ತಾಗಿದ್ರೆ ಇದಂತೂ ಮುರಿದು ಬೀಳುತ್ತೆ. ಸೊ ಆ ಒಂದು ಕ್ವಾಲಿಟಿನ ಕೊಟ್ಟಿದ್ದಾರೆ. ಇದು ಸ್ವಲ್ಪ ಇಂಪ್ರೂವ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಈ ಒಂದು ಬೈಕ್ನ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಬೋದು. ಇದರಲ್ಲಿ ನಮ್ಗೆ ಸಿಗುವಂಥದ್ದು ತ್ರೀ ನೈಂಟಿ ನೈನ್ ಸಿ ಸಿಯ single cylinder four stroke engine ಇದು. ಆ್ಯಂಡ್ ಅದರ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ thirty seven point five N M torque produce ಮಾಡುತ್ತೆ. ಆ್ಯಂಡ್ ಅದೇ ರೀತಿ almost thirty nine point five ಅಥವಾ forty B H P power ಕೂಡ ಇದು ನಮಗೆ ಪ್ರೊಡ್ಯೂಸ್ ಮಾಡುತ್ತೆ. So forty B H P power ಈ ಒಂದು ಬೈಕಲ್ಲಿ ಅಂದ್ರೆ ಅದನ್ನ ಊಹೆ ಮಾಡ್ಕೋಬಹುದು ಯಾವ ರೀತಿ ಪುಲ್ಲಿಂಗ್ ಇರುತ್ತೆ ಅಂತ. ಸೊ ಅದು ನಾವು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಾದ್ರೆ ಇದನ್ನ ಓಡಿಸ ನೋಡಬೇಕು. ನಾವು ಒಂದಷ್ಟು ಬ್ಯಾಂಗ್ಳೂರ್ ಸಿಟಿಲಿ ಹೈವೇಲೆಲ್ಲ ಓಡಿಸಿ ನೋಡಿದೀವಿ. ಆ್ಯಂಡ್ ಅದಲ್ಲದೆ ನಾನು ಫೋರ್ ಹಂಡ್ರೆಡ್ ಎಕ್ಸ್ ಕೂಡ ಓಡಿಸಿದ್ದೀನಿ. ಸೊ ನಮಗೆ ಎಂಜಿನ್ ವೈಸ್ ಆಗಲಿ ಪವರ್ ವೈಸ್ ಆಗಲಿ ಈ ಒಂದು ಎಕ್ಸ್ ಅಲ್ಲಿ ಯಾವುದೇ ಒಂದು ಬದಲಾವಣೆ ಬರ್ತಾ ಇಲ್ಲ. ಸೇಮ್ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾರೆ. ಅಂಡ್ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಚೆನ್ನಾಗಿರುವಂತ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನಿಮಗೆ ಓಪನ್ ರೋಡ್ ಸಿಗಬೇಕು, ಆ ಒಂದು ಫೀಲ್ ಸಿಗಬೇಕಾದ್ರೆ, ಆ ಒಂದು ಫುಲ್ ಥ್ರಾಟಲ್ನ ಒಂದು ಮಜಾ ಬರಬೇಕಾದ್ರೆ ಓಪನ್ ರೋಡ್ ಸಿಗ್ಬೇಕು ನಿಮಗೆ. ಅಂತಹ ಪುಲ್ಲಿಂಗ್ ಇದೆ. ಫಸ್ಟ್ ಸೆಕೆಂಡ್ ಥರ್ಡ್ ಗೇರ್ಲೆಲ್ಲ ಪುಲ್ಲಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಅಂಡ್ ಇದರ ಟಾಪ್ ಎಂಡ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಟಾಪ್ ಗೇರಲ್ಲಿ. ಅಂಡ್ ಟಾರ್ಕ್ ನಮಗೆ ತರ್ಟಿ ಸೆವೆನ್ ಪಾಯಿಂಟ್ ಫೈವ್ ಸಿಗೋದ್ರಿಂದ ಸೆಕೆಂಡ್ ಗೇರ್ಲ್ಲೂ ಕೂಡ ನಾವು ಗೇರ್ ಅಂಡ್ ಡೌನ್ ಮಾಡಬೇಕು ಅಂತಿಲ್ಲ, ಹಾಗೆ ಹೋಗ್ಬಿಡ್ಬೋದು. ಆ ಒಂದು ಟಾರ್ಕ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಜಸ್ಟ್ ಕ್ಲಚ್ನ ಒಂದು ಸ್ವಲ್ಪ ಯೂಸ್ ಮಾಡಿದ್ರೆ ಸಾಕು. ಇನ್ನು ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಎರಡರಲ್ಲೂ ಕೂಡ ನಮಗೆ ಹಿಂದೆ ಮತ್ತೆ ಮುಂದೆ ಎ ಬಿ ಎಸ್ ಕೂಡ ಸಿಗ್ತಾ ಇದೆ. ಅಂಡ್ ಟ್ರಾಕ್ಷನ್ ಕಂಟ್ರೋಲ್ ಇದೆ ನಮಗೆ. ಜೊತೆಗೆ ನಮಗೆ ಇದರಲ್ಲಿ ಡ್ಯೂಯಲ್ ಡಿಸ್ಕ್ ಸಿಗ್ತಾ ಇದೆ. ಅಂಡ್ ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಆರ್ಗ್ಯಾನಿಕ್ ಬ್ರೇಕಿಂಗ್ ನಮಗೆ ಇದರಲ್ಲಿ ಇರೋದು, ಅಥವಾ ಸೆರಾಮಿಕ್ ಏನಾದ್ರು ಇದ್ದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರೋದು, ಆ ಬೈಟ್ ಸ್ವಲ್ಪ ಚೆನ್ನಾಗಿರ್ತಿತ್ತು. ಅಂಡ್ ಈ ಒಂದು ಬೈಟ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಪ್ರೋಗ್ರೆಸಿವ್ ಬೈಟಿಂಗ್ ಇದೆ ಅಂತ ಹೇಳ್ಬೋದು. ಸಿಕ್ಸ್ಟಿ ಫಾರ್ಟಿ ರೇಷಿಯೋದಲ್ಲಿ ಫ್ರಂಟ್ ಅಂಡ್ ರಿಯರ್ ಬ್ರೇಕ್ ನಾವು ಅಪ್ಲೈ ಮಾಡಿದ್ರೆ ನಮ್ಗೆ ಖಂಡಿತ ಈ ಒಂದು ಕಂಟ್ರೋಲ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇನ್ನೊಂದು ಪ್ರಮುಖವಾದ ವಿಷಯ ಏನು ಅಂದ್ರೆ, ನೀವು ರೈಡ್ ಮಾಡುವಾಗ ಈ ಬೈಕ್ ಅಂತಲ್ಲ ಯಾವುದೇ ಬೈಕ್ ಆದ್ರೂ ಕೂಡ ಎಂಜಿನ್ ಬ್ರೇಕಿಂಗ್ ನೀವು ಸ್ವಲ್ಪ ತುಂಬಾ ವೈಸ್ ಆಗಿ ಯೂಸ್ ಮಾಡಬೇಕು. ಸೊ ಅದನ್ನ ಜಾಸ್ತಿ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದ್ರೆ ನಾವು ತುಂಬಾ ಅವಾಗ ಅವಾಗ ಬ್ರೇಕ್ನೆಲ್ಲ ಯೂಸ್ ಮಾಡ್ತಾ ಇದ್ರೆ ಅದು ಹೀಟ್ ಆಗುತ್ತೆ. ಹೀಟ್ ಆದ್ರೆ ಮಾತ್ರ ನಮಗೆ ಅದು I mean ಕೂಡಲೇ ವರ್ಕ್ ಆಗಲ್ಲ, ಬ್ರೇಕ್ ಫೇಲ್ ಎಲ್ಲ ಆಗೋದು ಆ ರೀತಿ. ಹಾಗಾಗಿ ನಾವು ಎಂಜಿನ್ ಬ್ರೇಕ್ ತುಂಬಾ ಚೆನ್ನಾಗಿ ಯೂಸ್ ಮಾಡಬೇಕು. ಇದ್ರಲ್ಲಿ ಎಂಜಿನ್ ಬ್ರೇಕ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನಾವು ಒಂದೊಂದು ಗೇರ್ ಡೌನ್ ಮಾಡ್ತಾ ಇದ್ದಂಗೂ ಆ ಒಂದು ಆ ಒಂದು ಘರ್ಷಣೆ ನಮಗೆ ಫೀಲ್ ಆಗುತ್ತೆ. ಹಾಗಾಗಿ ತುಂಬಾ ಏನು ಬ್ರೇಕ್ಸ್ ಎಲ್ಲ ಯೂಸ್ ಮಾಡ್ಬೇಕಂತಿಲ್ಲ, ಬೇಕಾದಾಗ ಮಾತ್ರ ನಾವು ಯೂಸ್ ಮಾಡಿದ್ರೆ ಸಾಕು. ಸೊ ಇನ್ನು ಇದರ ಒಂದು ಟಾಪ್ ಸ್ಪೀಡ್ ಬಗ್ಗೆ ಮಾತಾಡ್ಬೇಕಾದ್ರೆ ಒನ್ ಫಾರ್ಟಿ ಒನ್ ಫಿಫ್ಟಿ ಎಲ್ಲ ತುಂಬಾ ಈಸಿಯಾಗಿ ಹೋಗುತ್ತೆ. ಸೊ ಅದು ನಾನು ಇದರಲ್ಲಿ ಫೀಲ್ ಮಾಡಿಲ್ಲ, ಬಟ್ ನಾನು ಫೋರ್ ಹಂಡ್ರೆಡ್ ಎಕ್ಸ್ ಅಲ್ಲಿ ಫೀಲ್ ಮಾಡಿದ್ದೀನಿ. ಸೊ ಇದು ನಮಗೆ ಹೈವೇಲ್ ಸಿಕ್ಕಿದ್ರೆ ಖಂಡಿತ ಇದು ಕೂಡ ಅದೇ ರೀತಿ ಕ್ರೂಸ್ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂದ್ರೆ ಎಂಜಿನ್ ಆಗಲಿ ಪವರ್ ಸ್ಪೆಕ್ ಆಗಲಿ ಅದೇ ಕಂಟಿನ್ಯೂ ಆಗಿದೆ. ಹಾಗಾಗಿ ಈ ಒಂದು ಬೈಕ್ ಕೂಡ ಅದೇ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಆಫ್ ರೋಡ್ ಮೋಡ್ ಇದೆ ಅಂತ ನಾನು ಆವಾಗಲೇ ಹೇಳಿದ್ದೀನಿ. ಅಂದ್ರೆ ನಮಗೆ ಟ್ರಾಕ್ಷನ್ ಎಲ್ಲ ಆಫ್ ಮಾಡ್ಬೋದು, ಎ ಬಿ ಎಸ್ ಆಫ್ ಮಾಡ್ಬೋದು. ಆಫ್ ಮಾಡ್ಕೊಂಡು ಆಫ್ ರೋಡ್ ಎಲ್ಲ ಹೋಗುವಾಗ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಎಕ್ಸ್ ಕೊಡ್ತಾ ಇತ್ತು. ಅಂಡ್ ಇದು ಕೂಡ ಕೊಡುತ್ತೆ, ಇದು ಅದಕ್ಕಿಂತ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಯಾಕಂದ್ರೆ ಇದರಲ್ಲಿ ಇರೋದು ನಮಗೆ Tubeless Spoke ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಹಾಗಾಗಿ ಆಫ್ ರೋಡ್ ನ ಫೀಲ್ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಂಗೆ ಇಲ್ಲಿ ಅನ್ಸಿರುವಂತ ಮತ್ತೊಂದು ವಿಷಯ ಏನು ಅಂದ್ರೆ, ಫ್ರಂಟ್ ಅಲ್ಲಿ ನಮಗೆ ನೈನ್ಟೀನ್ ಇಂಚ್ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ರು ನಾವು ಇದು ಆಫ್ ರೋಡಿಗೆ ಅಂತ ಮಾಡಿರುವಂತ ಆಫ್ ರೋಡಿಗೆ ಸ್ವಲ್ಪ ಜಾಸ್ತಿ ಎಕ್ಸ್ಪೀರಿಯನ್ಸ್ ಸಿಗ್ಲಿ ಅಂತ ಮಾಡಿರುವಂಥದ್ದು ಅಂತ. ಅಂದ್ರೆ ಈಗ ಇದ್ದಂತಹ ಫೋರ್ ಹಂಡ್ರೆಡ್ ಎಕ್ಸ್ ಏನಿತ್ತು ಅದಕ್ಕಿಂತನೂ ಸ್ವಲ್ಪ ಜಾಸ್ತಿ ಆಫ್ ರೋಡ್ ಫೀಲ್ ಕೊಡುವಂತಹ ಒಂದು ಬೈಕ್ ಅಂತ ಹೇಳಿದ್ರು. ಹಾಗೆ ಹೇಳಿದಾಗ ನನಗೆ ಇದರಲ್ಲಿ ಟ್ವೆಂಟಿ ಒನ್ ಇಂಚಿನ ಒಂದು ಟೈರ್ ಬಂದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಅಂಡ್ ಅದನ್ನ ಕೂಡ ಕೇಳಿದ್ವಿ, ಅವ್ರು ಹೇಳಿದ್ರು ಮೇ ಬಿ ಫ್ಯೂಚರ್ ನಾವು ಅದನ್ನ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಸದ್ಯಕ್ಕೆ ಇದ್ರಲ್ಲಿ ನಮಗೆ ನೈನ್ಟೀನ್ ಇಂಚ್ನ ಟೈರ್ ಸಿಗ್ತಾ ಇದೆ. ಸೊ ನಂಗೆ ಟ್ರಯಂಫಲ್ ಅನ್ಸೋಂಥ ಒಂದು ಸ್ವಲ್ಪ ಸ್ಟ್ರೇಂಜ್ ಆಗಿರೋದು ವಿಷಯ ಏನು ಅಂದ್ರೆ, ಇದರ ಒಂದು ಸರ್ವಿಸ್ ಇಂಟರ್ವಲ್ ಅಂತ ಹೇಳ್ಬೋದು. ಸೊ ಫಸ್ಟ್ ಸರ್ವಿಸ್ ನಮಗೆ ತೌಸಂಡ್ ಅಲ್ಲಿ ಇರುತ್ತೆ. ಅಂಡ್ ಅದು ಬಿಟ್ಟು ನಮಗೆ ಎಲ್ಲಾನು ಕೂಡ ಹದಿನೈದು ಸಾವಿರ ಕಿಲೋಮೀಟರ್ಗೆ ಒಂದ್ಸಲ ಸರ್ವಿಸ್ ಮಾಡಬೇಕಾಗುತ್ತೆ. ಅಂದ್ರೆ ಒಂದ್ ಸಾವಿರದಲ್ಲಿ ಮಾಡಿದ್ರೆ ನೆಕ್ಸ್ಟ್ ಹದಿನಾರು ಸಾವಿರಕ್ಕೆ, ಸೊ ಹದಿನೈದು ಸಾವಿರ ಕಿಲೋಮೀಟರ್ನ ಒಂದು ಗ್ಯಾಪ್ ನಮಗೆ ಸಿಗುತ್ತೆ. ಸೊ ಅವ್ರು ಹೇಳೋದೇನಂದ್ರೆ ನೀವು ಜಸ್ಟ್ ಇಂಜಿನ್ ಎಲ್ಲ ಎಲ್ಲ ನಾಲ್ಕು ಐದು ಸಾವಿರ ಕಿಲೋಮೀಟರ್ಗೆ ಇಂಜಿನ್ನ ಆಯಿಲ್ ಚೆಕ್ ಮಾಡಿ ಟಾಪ್ ಅಪ್ ಮಾಡ್ತಾ ಇರಿ, ಬೇರೆ ಏನೂ ಬೇಕಾಗಿಲ್ಲ ಅಂತ. ಬಟ್ ತುಂಬಾ ಹಾರ್ಡ್ ಆಗಿ ತುಂಬಾ ಜನ ಯೂಸ್ ಮಾಡಿರ್ತಾರೆ, ತುಂಬಾ ರ್ಯಾಶ್ ಆಗೆಲ್ಲ ಓಡಿಸಿರ್ತಾರೆ. ಅಂತ ಟೈಮಲ್ಲಿ ಹದಿನೈದು ಸಾವಿರ ತನಕ ಯಾವ ರೀತಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಟ್ರಯಂಫ್ನ ಯೂಶಲಿ ಟ್ರಯಂಫ್ನ ಎಲ್ಲ ಗಾಡಿಗಳು ಕೂಡ ಅದೇ ಆ ಒಂದು ಸರ್ವಿಸ್ ಇಂಟರ್ವಲ್ ಅಲ್ಲೇ ಸರ್ವಿಸ್ ಕೂಡ ನಡೆಯುತ್ತೆ. ಅದು ಬಿಟ್ಟು ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಹಿಂಗಡೆ ನಮಗೆ ಪ್ರೀಲೋಡ್ ಅಡ್ಜಸ್ಟಬಲ್ ಸಸ್ಪೆನ್ಷನ್ ನಮಗೆ ಸಿಗುತ್ತೆ. ಅದನ್ನ ಅಡ್ಜಸ್ಟ್ ಮಾಡಬೇಕಾದಂತ ಕಿಟ್ ಕೂಡ ಅವರೇ ಕೊಡ್ತಾರೆ, ನಾವು ಆರಾಮಾಗಿ ಅಡ್ಜಸ್ಟ್ ಮಾಡ್ಬೋದು. ಸಸ್ಪೆನ್ಷನ್ ನ ಒಂದು ಫೀಲ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಸರ್ಪ್ರೈಸಿಂಗ್ಲಿ ನಂಗೆ ಅಡ್ವೆಂಚರ್ ಎಲ್ಲ ಓಡಿಸಿದ್ರು ಕೂಡ ಇದು ನಂಗೆ ಸ್ವಲ್ಪ ಖುಷಿ ಅಂತ ಅನ್ಸುತ್ತೆ. ಯಾಕಂದ್ರೆ ಪಾಟ್ ಹೋಲ್ಸ್ ಆಗಿರ್ಬೋದು, ಬಂಪ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ಈಸಿಯಾಗಿ ಟ್ಯಾಕಲ್ ಮಾಡುತ್ತೆ, ನಮಗೆ ಅಂತ ಒಂದು ಫೀಲ್ ಕೊಡಲ್ಲ. ಅದಕ್ಕೆ ಈ ಒಂದು ಲಾಂಗ್ ಟ್ರಾವೆಲ್ ಸಸ್ಪೆನ್ಷನ್ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅದು ಇದರ ಮತ್ತೊಂದು ವಿಷಯ. ಸೊ ಇನ್ನು ಇದರೊಂದು ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಲಾಸ್ಟ್ ಸ್ಕ್ರಾಂಬ್ಲರ್ ಎಕ್ಸಿ ಕಂಪೇರ್ ಮಾಡಿದ್ರೆ ಫಾರ್ಟಿ ತೌಸಂಡ್ ಜಾಸ್ತಿ ಆಗಿದೆ. ಅದು ಬೇರೆ ಎಲ್ಲೂ ಅಲ್ಲ, ಈ ಒಂದು ವೀಲ್ ಏನಿದೆ ಈ ವೀಲ್ಗೋಸ್ಕರ ಅದು ಜಾಸ್ತಿ ಆಗಿರೋದು ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಪ್ರೈಸ್ ನಮಗೆ two point nine four lakhs ex showroom ಅಲ್ಲಿ ಸಿಗುತ್ತೆ, ಅಥವಾ two point nine five lakhs ex showroom ಅಲ್ಲಿ ನಮಗೆ ಈ ಒಂದು ಗಾಡಿ ಸಿಗುತ್ತೆ. ಬ್ಯಾಂಗ್ಳೂರಲ್ಲಿ ಆನ್ ರೋಡ್ ಬಂದಾಗ ಏನಿಲ್ಲ ಅಂದ್ರೆ ಮೂರು ಲಕ್ಷದ ಎಂಬತ್ತು ಸಾವಿರ ನಾಲ್ಕು ಲಕ್ಷ ಹತ್ತತ್ರ ನಮಗೆ ಸಿಗುತ್ತೆ ಈ ಒಂದು ಗಾಡಿ. ಇದು ಇದರ ಒಂದು ಪ್ರೈಸ್ ಬಗ್ಗೆ. ಸೊ ನಿಮಗೆ ಈ ಒಂದು Triumph four hundred X C ಬಗ್ಗೆ ಅಥವಾ Scrambler four hundred X C ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ಅಂಡ್ ಇದಿಷ್ಟು ಇದರ ಒಂದು ವಿಡಿಯೋ. ಈ ಒಂದು ಬೈಕ್ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಬೋದು, ನಾನು ಖಂಡಿತ ಉತ್ತರ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's my Abhishek Mohandas signing off.